ಸರ್, ಈ ಹಾಡು ಕೇಳಿದ್ದೀರಾ ನೀವು? ಡಾನುಗಳು ರೌಡಿಗಳು ಫಿದಾ ಆಗೋರೆ, ನಿನ್ನ ಭೇಟಿ ಮಾಡೋಕೆ ಮುಗಿ ನಿಂತವ್ರೆ ಅಂತ.
ಕೇಳಿರಬಹುದು ಸರ್, ಯಾಕಂದರೆ ಇತ್ತೀಚಿನ ಚಿತ್ರಗೀತೆಗಳ ಬಗ್ಗೆ ಅಷ್ಟು ಒಲವಿಲ್ಲ. ಆದರೆ ಖರಾಬು ಬಾಸು ಖರಾಬು ಈ ಹಾಡನ್ನು ಹುಡುಕೊಂಡು ಹೋಗಿ ಅದರ ಸಾಹಿತ್ಯ ಸಂಗ್ರಹ ಮಾಡಿ ಪ್ರಶ್ನೆಯನ್ನು ಕೇಳಿದೆ. ಹುಡುಗರು ಬಂದು ಗಲಾಟೆ ಮಾಡಿದ್ರು, ಏನು ಸಾರ್ ನೀವು ಚಿತ್ರಗೀತೆಗಳಿಗೆ ಸಂಬಂಧಪಟ್ಟಂಥ ಪ್ರಶ್ನೆ ಕೇಳ್ತೀರಲ್ಲ, ನಾನು ಹುಟ್ಟೇ ಇರಲಿಲ್ಲ ಸಾರ್, ಅಂಥ ಚಿತ್ರದ ಹಾಡನ್ನು ಕೇಳಿದ್ರೆ ನನಗೆ ಹ್ಯಾಗೆ ಸರ್ ಗೊತ್ತಾಗುತ್ತೆ? ಇದು ಯಾವ ಚಿತ್ರದ ಗೀತೆ? ಡಾನುಗಳು ರೌಡಿಗಳು ಫಿದಾ ಆದವ್ರೆ, ನನ್ನ ಭೇಟಿ ಮಾಡೋಕೆ ಮುಗಿ ಬಿದ್ದವ್ರೆ. ಹಾಗಾಗಿ ಈಗ ಬರೋ ಚಿತ್ರಗಳ ಹಾಡುಗಳನ್ನು ಯಾಕೆ ಪ್ರಶ್ನೆ ರೂಪದಲ್ಲಿ ಕೇಳಬಾರ್ದು ಅಂದಾಗ ಖರಾಬು ಬಾಸು ಖರಾಬು ಅದನ್ನು ಹುಡುಕಿ ಹಾಕಿದೆ.
ಇನ್ನೊಂದು ಲೈನ್ ಹೇಳಿ ಸರ್ ಅದ್ರದ್ದು.
ಇಲ್ಲ.
ಅಲ್ಲ, ನಿಮ್ಮ ಬಾಯಲ್ಲಿ ಆ ಹಾಡು ಕೇಳಿದ್ದೇ ಎಲ್ಲ ಯುವ ಜನತೆಗೆ ರೋಮಾಂಚನ ಆಗೋಯ್ತು.